ಮನೆಗೆ ಬಂದಂತ ಗುರೂಜಿ ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ. ಹನುಮಂತು ಮದುವೆ ಇದೇ ವರ್ಷ ನಡೆಯುತ್ತೆ ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಎಸ್, ಹೌದು, ಈ ಒಂದು ವಿಚಾರ ಏನಕ್ಕೆ ಬಂತು ಅಂದ್ರೆ ಒಂದು ಚಟುವಟಿಕೆ ರೀತಿ ಗುರೂಜಿ ಮನೆಗೆ ಬರ್ತಾರೆ, ಎಲ್ಲರ ಒಂದು ಜಾತಕ ಭವಿಷ್ಯ ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾರೆ. ಆಗ ಹನುಮಂತು ಕೂಡ ಕೇಳ್ತಾರೆ. ಹನುಮಂತು ಕೇಳಿದಂತ ಟೈಮ್ ನಲ್ಲಿ ಗುರೂಜಿ ಹೇಳ್ತಾರೆ, ನಿನ್ನ ಮದುವೆ ಇದೇ ವರ್ಷ ನಡೆಯುತ್ತೆ, ಮತ್ತೆ ಒಂದು ಸ್ವಲ್ಪ ಕುಟುಂಬದಲ್ಲಿಯೂ ಕೂಡ ಭಿನ್ನಾಭಿಪ್ರಾಯ, ತಂದೆಗೆ ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಎಲ್ಲವೂ ಕೂಡ ಕಾಡುತ್ತೆ. ಹೀಗಾಗಿ ತಾಯಿನ ಚೆನ್ನಾಗಿ ನೋಡಿಕೋ, ತಾಯಿನ ಮಾತ್ರ ಬಿಡಬೇಡ, ಕುಟುಂಬ ಚೆನ್ನಾಗಿ ಇರ್ಬೇಕು ಅಂದ್ರೆ ಕಷ್ಟ ಪಡ್ಬೇಕು, ಸುಮಾರು 2-3 ವರ್ಷಗಳ ಕಾಲ ರಾಜಯೋಗ ಉಂಟು, ಅಲ್ಲಿ ತನಕ ಚೆನ್ನಾಗಿ ಇರೋದನ್ನ ಕಲ್ತ್ಕೋ ಹೀಗೆನ್ನುವಂತ ಮಾತನ್ನ ಗುರುಜಿ ಹೇಳಿಸ್ತಾರೆ. ಗುರುಜಿ ಹೇಳಿದಂತ ಮಾತಿಗೆ Hanumantha ಆಶ್ಚರ್ಯರಾಗ್ತಾನೆ. ಯಾಕೆಂದ್ರೆ ಮದುವೆ ವಿಚಾರ ಅಂತ ಹೇಳಿದ ತಕ್ಷಣ, ಯಾಕೆಂದ್ರೆ ಮದುವೆ ಆಗ್ಬೇಕು ಅಂತ ಹನುಮಂತನಿಗೂ ಕೂಡ ಬಹಳಷ್ಟು ಆಸೆ ಇದೆ. ಸೊ ಅದೇ ರೀತಿ ಈ ವರ್ಷ ಆಗುತ್ತೆ ನಿನ್ನ ಮದುವೆ ಅಂತ ಕೂಡ ಗುರುಜಿ ಮಾತನ್ನ ಸಹ ಕೊಟ್ಟಿದ್ದಾರೆ. Hanumantha ಗೆದ್ದೇ ಗೆಲ್ತಾನೆ ಅಂತ ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ನಲ್ಲಿದ್ದಾರೆ. ಏನಾಗುತ್ತೆ ಅಂತ ಕಾದ್ ನೋಡ್ಬೇಕು. Sudeep ಸರ್ ಅಂತೂ ಬಹಳಷ್ಟು ಮೆಚ್ಚುಗೆನೂ ಕೂಡ ತಿಳಿಸಿದ್ದಾರೆ. ಜೊತೆಗೆ ಇನ್ನು 2 ದಿವಸಗಳು ಮಾತ್ರ ಬಾಕಿ. ಫಿನಾಲೆಯಲ್ಲಿ ಯಾರು ಗೆಲ್ತಾರೆ, ವಿನ್ನರ್ ಆದ್ರೆ ಹನುಮಂತನಿಗೆ ನಿಜಕ್ಕೂ ಕೂಡ ಒಂದು ಟ್ರೋಫಿ ಜೊತೆಗೆ ದುಡ್ಡು ಕೂಡ ಸಿಗುತ್ತೆ. ಅದನ್ನೆಲ್ಲ ಕಣ್ತುಂಬಿಕೊಳ್ಬೇಕು ಅಂದ್ರೆ ಇನ್ನು 2 ದಿವಸ ಕಾಯಲೇಬೇಕು. ಸಾಕಷ್ಟು ಪ್ರೋಗ್ರಾಮ್ಸ್ಗಳು, ಡ್ಯಾನ್ಸ್ಗಳು ಕೂಡ ಇರುತ್ತೆ, ಸಿಕ್ಕಾಪಟ್ಟೆ ಮೋಜು ಮಸ್ತಿ ಎಂಟರ್ಟೈನ್ಮೆಂಟ್ ಎಲ್ಲವೂ ಕೂಡ ಇರುತ್ತೆ. ಹೀಗಾಗಿ ಮಿಸ್ ಮಾಡದೆ ಈ ವೀಕೆಂಡ್ ನೋಡ್ಬೇಕಾಗುತ್ತೆ. Sudeep ಸರ್ ಅವರು ಮಾತ್ರ 2 ದಿನ ಕಾಣಿಸ್ಕೋತಾರೆ ಅಷ್ಟೇನೆ. ಆ ಬಳಿಕ ಮತ್ತಿನ ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಕೊನೆಯ ಒಂದು ಸೀಸನ್ ಇದಾಗಿರುತ್ತೆ Sudeep ಸರ್ ನಡ್ಸ್ಕೊಳ್ಳುವಂತದ್ದು. ಸೊ ಹಾಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಲೇಬೇಕು.